ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಂದು ಪಾರಿವಾಳ. ಆ ಪಾರಿವಾಳ ಮರದ ಮೇಲೆ ಕುತ್ಕೊಂಡು ಎಲ್ಲವನ್ನ ನೋಡ್ತಾ ಇತ್ತು. ಆಗ ಆ ಒಂದು ಮರದ ಕೆಳಗಡೆ ಒಂದು ನದಿ ಇತ್ತು. ಆ ನದಿ ಒಳಗಡೆ ಒಂದು ಇರುವೆ ಅದು ಬಿದ್ದು ಒದ್ದಾಡ್ತಾ ಇತ್ತು, ಒದ್ದಾಡ್ತಾ ಇತ್ತು. ಆಗ ಆ ಪಾರಿವಾಳ ಏನ್ ಮಾಡುತ್ತೆ, ಅದನ್ನ ಕಾಪಾಡ್ಲಿಕ್ಕೋಸ್ಕರ ಮರದ ಮೇಲಿಂದ ಒಂದು ಎಲೆಯನ್ನ ಬೀಳ್ಸುತ್ತೆ. ಆಗ ಆ ಒಂದು ಇರುವೆ ಆ ಎಲೆಯ ಮೇಲೆ ಹತ್ಕೊಂಡು ತೇಲ್ಕೊಂಡು ದಡ ಸೇರುತ್ತೆ. ಹಾಗೆ ಹೇಳುತ್ತೆ ಅದು, ನೀನು ಇವತ್ತು ನನಗೆ ತುಂಬಾ ಒಂದು ಹೆಲ್ಪ್ ಮಾಡಿದೀಯಾ, ನಾನು ಯಾವತ್ತಾದ್ರೂ ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ. ಆಗ ಪಾರಿವಾಳ ಏನ್ ಮಾಡುತ್ತೆ, ನಗುತ್ತೆ, ನೀನ್ ನನಗೇನು ಹೆಲ್ಪ್ ಮಾಡೋಕ್ಕಾಗತ್ತೆ ಅಂತ. ಆಗ ನನ್ನ ಕೈಲಿ ಏನಾಗುತ್ತೆ ಅದನ್ನ ನಾನು ಮಾಡ್ತೀನಿ ಅನ್ನತ್ತೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಹೋಗುತ್ತೆ, ನಗಾಡ್ಕೊಂಡು ಹೋಗುತ್ತೆ. ಆಮೇಲೆ ಒಂದು ದಿನ ಹಾಗೆ ದಿನಗಳು ಕಳೀತಾ ಒಂದು ದಿನ ಪಾರಿವಾಳ ಮರದ ಮೇಲೆ ಕೂತಿರುತ್ತೆ. ಆಗ ಒಬ್ಬ ಬೇಟೆಗಾರ ಬಂದ್ಬಿಟ್ಟು ಏನ್ ಮಾಡ್ತಾನೆ, ಆ ಒಂದು ಪಾರಿವಾಳಕ್ಕೆ ಗುರಿಯನ್ನ ಇಟ್ಟು ಇನ್ನೇನು ಬಿಲ್ಲು ಬಾಣವನ್ನ ಬಿಡಬೇಕು. ಹಾಗೆ ಏನ್ ಮಾಡುತ್ತೆ, ಇರುವೆ ಹೋಗಿ ಅವನೊಬ್ಬ ಬೇಟೆಗಾರನ ಕಾಲನ್ನ ಕಚ್ಬಿಡುತ್ತೆ. ಆಗ ಅವನು ಗುರಿ ತಪ್ಪಿ ಬೇರೆ ಕಡೆ ಹೋಗುತ್ತೆ. ಆಗ ಪಾರಿವಾಳ ಗೊತ್ತಾಗುತ್ತೆ, ಹಾರೋಗುತ್ತೆ. ಆಮೇಲೆ ಮತ್ತೆ ಬಂದು ಇರುವೆಗೆ ಧನ್ಯವಾದವನ್ನ ಹೇಳುತ್ತೆ. ನೋಡು, ನಾನು ನಿನ್ನನ್ನು ಮೊನ್ನೆ ತುಂಬ ನಿನ್ನ ಕೈಲಿ ಏನೂ ಆಗಲ್ಲ ಅಂತ ಅನ್ಕೊಂಡೆ, ಆದರೆ ಇವತ್ತು ನೀನು ನನ್ನ ಪ್ರಾಣವನ್ನ ಕಾಪಾಡಿದೆ ಅಂತ. ಅದಕ್ಕೆ ಆವತ್ತು ನೀನು ನನ್ನನ್ನು ಕಾಪಾಡಿದೆ, ಇವತ್ತು ನಾನು ನಿಮ್ಮನ್ನ ಕಾಪಾಡಿದೆ, ಅದರಲ್ಲಿ ಅಷ್ಟೇ ಅಲ್ವಾ, ನಮ್ಮಲ್ಲಿ ನಮ್ಮಲ್ಲಿ ಸಹಯೋಗ ಇಲ್ಲ ಅಂದರೆ ಮತ್ತೆ ಇನ್ಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಎರಡೂ ಸಹ ತುಂಬ ಆತ್ಮೀಯ ಸ್ನೇಹಿತರಾಗಿ ಇರುತ್ತೆ. ಹಾಗೇನೆ ಇಲ್ಲಿನೂ ಸಹ ನೋಡಿ, ನಾವು ಅವರು ಅಯ್ಯೋ ಅವ್ರ ಕೈಲಿ ಏನಾಗಲ್ಲ, ಇವ್ರ ಕೈಲಿ ಏನಾಗಲ್ಲ ಅಂತೀವಿ. ಯಾರಿಗೆ ಗೊತ್ತು ಯಾರ್ಯಾರ ಅದೃಷ್ಟದ ಬಾಗಿಲು ಯಾವಾಗ ಓಪನ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಬಾಬರವ್ರು ನಮ್ಮ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳಿಗೆ ಯಾರನ್ನೂ ಸಹ ಕೆಳಮಟ್ಟದಲ್ಲಿ ನೋಡಬೇಡಿ. ಇವತ್ತು ಕೆಳಗಿರೋರು ಮೇಲೆ ಬರ್ಬೋದು ಅಥವಾ ಮೇಲೆ ಇರೋರು ಕೆಳಗಡೆ ಬರ್ಬೋದು. ಅದಕ್ಕೋಸ್ಕರ ಅವ್ರವ್ರ ಪಾರ್ಟನ್ನು ಅವ್ರವರು ಮಾಡ್ತಾ ಇರ್ತಾರೆ. ಬಾಬರವರು ಸಾಕ್ಷಿಯಾಗಿ ನೋಡ್ತಾರೆ ಅಂದಾಗ ಅವ್ರ ಮಕ್ಕಳಾಗಿರೋ ನಾವು ಸಹ ಪ್ರತಿಯೊಬ್ಬರ ಪಾರ್ಟನ್ನು ಸಾಕ್ಷಿಯಾಗಿ ನೋಡಬೇಕು. ಯಾವತ್ತು ಯಾರನ್ನೂ ಸಹ ನಾ ಅನ್ಕೋಬಾರ್ದು, ಅಯ್ಯೋ ಇವ್ರೇನು ಕೆಲ್ಸಕ್ಕೆ ಬರಲ್ಲ, ಇವರಿಂದ ಏನೂ ಆಗಲ್ಲ ಅಂತ. ಬಾಬಾ ಹೇಳ್ತಾರೆ, ಒಂದು ನಟ್ಟು ಒಂದು ಸ್ಕ್ರೂ ಇಲ್ಲ ಅಂದ್ರೂ ಸಹ ಕೆಲಸ ಆಗಲ್ಲ, ಹೌದ್ ತಾನೆ? ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.